ಹಾಯ್ ಸ್ನೇಹಿತರೆ, ನಮಸ್ಕಾರ. Welcome to Wisdom Hub YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇತಿಹಾಸಕ್ಕೆ ಸಂಬಂಧಿಸಿದಂತೆ ಕೆಲವು ಪ್ರಮುಖವಾದ ಘಟನೆಗಳು ಮತ್ತು ನಡೆದ ವರ್ಷಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ವ್ಯಕ್ತಿಗಳು ಹಾಗೂ ಅವರ ಸಾಧನೆಗಳು. ಮೊದಲನೇ ಕ್ವಶನ್, ಬಿಜಾಪುರ ಸುಲ್ತಾನರಿಂದ ಸಾವಿರದ ಐದುನೂರ ಹತ್ತರಲ್ಲಿ ಗೋವನ್ನು ಗೆದ್ದುಕೊಂಡವರು ಯಾರಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಅಲ್ಫೋನ್ಸೋ ಡಿ ಅಲ್ಬುಕರ್ಕ ಅಂತೇಳಿ ಆನ್ಸರ್. ಎರಡನೇ ಕ್ವಶನ್ಸ್, ಗುಡ್ ಹೋಪ್ ಭೂಸಿರ ಕಂಡುಹಿಡಿದವರು ಯಾರು? ಬರ್ತಲೋಮಿಯೋ ಡಯಾಜ್ ಅಂತೇಳಿ. ಪ್ರಶ್ನೆ ಮೂರು, ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದವರು ಯಾರು? ವಾಸ್ಕೋಡ ಗಾಮ. ಎಷ್ಟರಾಗ? ಸಾವಿರದ ನಾಲ್ಕುನೂರ ತೊಂಬತ್ತೆಂಟರಾಗ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಾಲ್ಕು, ಕಂಠೀರಾಯಿ ಪಣ ಜಾರಿಗೆ ತಂದವರು ಯಾರು? ಕಂಠೀರಾಯಿ ಪಣ ಎಂಬ ನಾಣ್ಯವನ್ನ ಜಾರಿಗೆ ತಂದವರು ಯಾರಂತೇಳಿ ಕಂಠೀರವ ನರಸರಾಜ ಒಡೆಯರು. ಯಾರು? ಕಂಠೀರಾಜ ನರಸರಾಜ ಒಡೆಯರವರು. ನೆಕ್ಸ್ಟ್ ಐದನೇ ಪ್ರಶ್ನೆ, ಅಟಾರ ಕಚೇರಿ ಆರಂಭಿಸಿದವರು ಯಾರಂತೇಳಿ ಚಿಕ್ಕ ದೇವರಾಜ ಒಡೆಯರು. ಆರನೇ ಪ್ರಶ್ನೆ ಹೀಗಿದೆ, ಚಾಮುಂಡಿ ಬೆಟ್ಟಕ್ಕೆ ಸಾವಿರ ಮೆಟ್ಟಿಲುಗಳು ಹಾಕಿಸಿದವರು ಯಾರು? ದೊಡ್ಡ ದೇವರಾಜ ಒಡೆಯರು. ಚಾಮುಂಡಿ ಬೆಟ್ಟಕ್ಕೆ ಸಾವಿರ ಮೆಟ್ಟಿಲುಗಳು ಹಾಕಿಸಿದವರು ಯಾರು? ದೊಡ್ಡ ದೇವರಾಜ ಒಡೆಯರು. Next question number seven, Navratri ಉತ್ಸವ ಪ್ರಾರಂಭಿಸಿದವರು ಯಾರು? ಅಂದ್ರೆ ಮೈಸೂರಿನ ಅರಸರಲ್ಲಿ ನವರಾತ್ರಿ ಉತ್ಸವವನ್ನು ಪ್ರಾರಂಭಿಸಿದವರು ಯಾರು? ರಾಜ ಒಡೆಯರು. ನೆಕ್ಸ್ಟ್ ಎಂಟನೇ ಕ್ವಶನ್ಸ್, ಚಾಮುಂಡಿ ಬೆಟ್ಟದಲ್ಲಿ ನಂದಿ ವಿಗ್ರಹ ಸ್ಥಾಪನೆ ಮಾಡಿದ ಅರಸ ಯಾರಂತೇಳಿ ದೊಡ್ಡ ದೇವರಾಜ ಒಡೆಯರು. ಚಾಮುಂಡಿ ಬೆಟ್ಟದಲ್ಲಿ ನಂದಿ ವಿಗ್ರಹ ಸ್ಥಾಪನೆ ಮಾಡಿದವರು ಯಾರು? ದೊಡ್ಡ ದೇವರಾಜ ಒಡೆಯರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಒಂಬತ್ತು, ಅಂಚೆ ಇಲಾಖೆ ಆರಂಭಿಸಿದವರು ಯಾರು? ಚಿಕ್ಕ ದೇವರಾಜ ಒಡೆಯರು. ಪೋಸ್ಟ್ ಆಫೀಸ್ ಆರಂಭಿಸಿದವರು ಯಾರು? ಚಿಕ್ಕ ದೇವರಾಜ ಒಡೆಯರವರು. ನೆಕ್ಸ್ಟ್ ಪ್ರಶ್ನೆ ಕ್ವಶನ್ಸ್ ಹತ್ತನೇದು ಇವಾಗ, ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದ ಗವರ್ನರ್ ಜನರಲ್ ಯಾರಾಗಿದ್ರಪ್ಪ ಅಂತೇಳಿ ಗವರ್ನರ್ ಜನರಲ್ ಲಾರ್ಡ್ ವೆಲ್ಲಸ್ಲಿ ಅಂತೇಳಿ. ಯಾರು? ಲಾರ್ಡ್ ವೆಲ್ಲಸ್ಲಿ ಅಂತೇಳಿ. ಬ್ರಿಟಿಷರಿಗೆ ಕೊಹಿನೂರು ವಜ್ರವನ್ನು ನೀಡಿದವರ ನೀಡಿದ ದೊರೆ ಯಾರು ಅಂತೇಳಿ ದುಲೀಪ್ ಸಿಂಗ್. ಯಾರು? ದುಲೀಪ್ ಸಿಂಗ್.
ಕ್ವಶನ್ ನಂಬರ್ ಹನ್ನೆರಡು, ಪ್ರಜಾಪ್ರತಿನಿಧಿ ಸಭೆ ಸ್ಥಾಪನೆ ಅಂದ್ರೆ ಸಾವಿರದ ಎಂಟುನೂರ ಎಂಬತ್ತೊಂದರಾಗ ಈ ಪ್ರಜಾಪ್ರತಿನಿಧಿ ಸಭೆ ಸ್ಥಾಪನೆ ಆಗ್ತೈತಲ್ಲ, ಈ ಸ್ಥಾಪನೆ ಆದಾಗ ದಿವಾನರು ಯಾರಾಗಿದ್ರು, ಮೈಸೂರಿನ ದಿವಾನರು ಯಾರಾಗಿದ್ರು ಅಂತ ಪ್ರಶ್ನೆ ಇದೆ. ಯಾರು? ದಿವಾನ್ ರಂಗ ಚಾರ್ಲು ಅಂತೇಳಿ. ನೆಕ್ಸ್ಟ್ ಕ್ವಶನ್ ನಂಬರ್ ತರ್ಟೀನ್, ಸ್ಪರ್ಧಾತ್ಮಕ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಅಂದ್ರೆ I C S ಪರೀಕ್ಷೆ ಯಾರ ದಿವಾನರ ಆಡಳಿತದಲ್ಲಿ ಪ್ರಾರಂಭಿಸಲಾಯಿತು ಅಂತೇಳಿ. ದಿವಾನ್ ಕೆ ಶೇಷಾದ್ರಿ ಅಯ್ಯರ್ ಅವರ ಕಾಲದಲ್ಲಿ. ಯಾರು I C S ಪರೀಕ್ಷೆ ಪ್ರಾರಂಭವಾದಾಗ ದಿವಾನರು ಯಾರಾಗಿದ್ರು? ಕೆ ಶೇಷಾದ್ರಿ ಅಯ್ಯರ್ ಅವರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಭದ್ರಾವತಿ ಕಬ್ಬಿಣ ಕಾರ್ಖಾನೆ ಸ್ಥಾಪನೆಯಾದಾಗ ಗವರ್ನರ್ ಯಾರಿದ್ದಾರೆ? ಸರ್ ಎಂ ವಿಶ್ವೇಶ್ವರಯ್ಯನವರು. ಯಾರು? ಸರ್ ಎಂ ವಿಶ್ವೇಶ್ವರಯ್ಯನವರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹದಿನೈದು, ಭದ್ರಾವತಿ ಕಾಗದ ಮತ್ತು ಸಿಮೆಂಟ್ ಕಾರ್ಖಾನೆ ಯಾರ ಕಾಲಾವಧಿಯಲ್ಲಿ ಆರಂಭಿಸಲಾಯಿತು? ಮಿರ್ಜಾ ಇಸ್ಮಾಯಿಲ್ ಅಂತೇಳಿ. ಯಾರು? ಮಿರ್ಜಾ ಇಸ್ಮಾಯಿಲ್. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹದಿನಾರು, ಕನ್ನಂಬಾಡಿ ಅಣೆಕಟ್ಟು ಯಾವಾಗ ಅಂದ್ರೆ ಯಾ ಯಾರ ಕಾಲದಲ್ಲಿ ಆರಂಭವಾಯಿತು ಅಂತೇಳಿ. ಯಾರಿದ್ರು? ಸರ್ ಎಂ ವಿಶ್ವೇಶ್ವರಯ್ಯನವರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹದಿನೇಳು, ಕನ್ನಂಬಾಡಿ ಅಣೆಕಟ್ಟು ಪೂರ್ಣಗೊಳಿಸಿದವರು. ಆರಂಭವಾದದ್ದು ಸರ್ ಎಂ ವಿಶ್ವೇಶ್ವರಯ್ಯನವರ ಕಾಲದಲ್ಲಿ, ಪೂರ್ಣಗೊಂಡದ್ದು ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಕಾಲದಲ್ಲಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹದಿನೆಂಟು, ಶಿವನ ಸಮುದ್ರ ಜಲವಿದ್ಯುತ್ ಆರಂಭ ಯಾವಾಗಾಯಿತು? ಶಿವನ ಸಮುದ್ರ ಯಾವಾಗ ಆರಂಭಿಸಲಾಯಿತು? ಕೆ ಶೇಷಾದ್ರಿ ಅಯ್ಯರ್ ಅವರ ಕಾಲಾವಧಿಯಲ್ಲಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ದತ್ತುಪುತ್ರನಿಗೆ ಉತ್ತರಾಧಿಕಾರದ ಹಕ್ಕಿಲ್ಲ ಎಂಬ ಎಂಬುದನ್ನು ಜಾರಿಗೆ ತಂದ ಗವರ್ನರ್ ಯಾರು ಅಂತ ಕೇಳಿದ್ದಾರೆ ಪ್ರಶ್ನೆ. ಲಾರ್ಡ್ ಡಾಲ್ ಹೌಸಿ ಅಂತೇಳಿ. ಯಾರು? ಲಾರ್ಡ್ ಡಾಲ್ ಹೌಸಿ ಅವರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಬ್ಯಾರಕ್ಪುರದಲ್ಲಿ ಸಿಪಾಯಿಗಳಿಗೆ ಆದೇಶ ನೀಡಿದವರು ಮೇಜರ್ ಹಡ್ಸನ್ ಅಂತೇಳಿ. ಮೇಜರ್ ಹಡ್ಸನ್ ಯಾರು? ಬ್ಯಾರಕ್ಪುರದಲ್ಲಿ ಸಿಪಾಯಿಗಳಿಗೆ ಆದೇಶ ನೀಡಿದವರು ಯಾರು? ಮೇಜರ್ ಹಡ್ಸನ್ ಅಂತೇಳಿ. ನೆಕ್ಸ್ಟ್ ಪ್ರಶ್ನೆ ನೋಡೋಣ, ಇಪ್ಪತ್ತೊಂದನೇದು, ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಕಾನ್ಪುರ ವಶಪಡಿಸಿಕೊಂಡವನು ಯಾರು? ಯಾರು? ಜನರಲ್ ಹ್ಯಾವ್ಲಾಕ್ ಅಂತೇಳಿ. ಜನರಲ್ ಹ್ಯಾವ್ಲಾಕ್ ಅವರು ಕಾನ್ಪುರವನ್ನು ಫಸ್ಟ್ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ವಶಪಡಿಸಿಕೊಳ್ತಾನೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ತ್ಯಾತಾ ಟೋಪಿಯನ್ನು ಬ್ರಿಟಿಷರಿಗೆ ಹಿಡಿದುಕೊಟ್ಟವನು ಯಾರು? ಯಾರು? ಮಾನ್ ಸಿಂಗ್ ಅಂತೇಳಿ. ತ್ಯಾತಾ ಟೋಪಿ ಅವರನ್ನ ಬ್ರಿಟಿಷರಿಗೆ ಹಿಡಿದುಕೊಟ್ಟಂತವನು ಯಾರು? ಮಾನ್ ಸಿಂಗ್ ಅಂತೇಳಿ. ನೆಕ್ಸ್ಟ್ ಯಾವುದು? ಪ್ರಶ್ನೆ ಸಂಖ್ಯೆ ಇಪ್ಪತ್ಮೂರು, ಬಂಗಾಳದಲ್ಲಿ ಕಾಯಂ ಗುತ್ತ ಪದ್ಧತಿಯನ್ನು ಜಾರಿಗೊಳಿಸಿದವನು ಯಾರು? ಲಾರ್ಡ್ ಕಾರ್ನ್ ವಾಲಿಸ್ ಅವರು. ಯಾರು? ಬಂಗಾಳದಲ್ಲಿ ಕಾಯಂ ಗುತ್ತ ಪದ್ಧತಿಯನ್ನು ಪ್ರಾರಂಭಿಸಿದವನು ಅಥವಾ ಜಾರಿಗೊಳಿಸಿದವನು ಯಾರಂದ್ರೆ ಲಾರ್ಡ್ ಕಾರ್ನ್ ವಾಲಿಸ್ ಅವರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ರೈತವಾರಿ ಪದ್ಧತಿ ಜಾರಿಗೆ ತಂದವನು ಯಾರು? ಹೆಕ್ಟರ್ ಮನ್ರೋ ಅಂತೇಳಿ. ಯಾರು? ಹೆಕ್ಟರ್ ಮನ್ರೋ ಅವರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಇಂಗ್ಲಿಷ್ ಶಿಕ್ಷಣ ಇಲಾಖೆ ಜಾರಿಗೆ ತಂದವನು ಚಾರ್ಲ್ಸ್ ವುಡ್. ಯಾರು? Charles Wood. ಇಂಗ್ಲಿಷ್ಗೆ ಸಂಬಂಧಪಟ್ಟಂಗೆ ಯಾರು? ಚಾರ್ಲ್ಸ್ ವುಡ್ ಅವರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಜಾರಿಗೆ ಜಾರಿಗೆ ತಂದ ತಂದವರು ಯಾರು? ಚಾರ್ಲ್ಸ್ ವುಡ್ ಅವರು. ನೆಕ್ಸ್ಟ್ ಕ್ವಶನ್ ನಂಬರ್ ಇಪ್ಪತ್ತೇಳು, ಸರ್ವ ಋತು ಮಾರ್ಗ ಅಥವಾ ಟ್ರಂಕ್ ರೋಡ್ಸ್ ಯಾರ ಕಾಲಾವಧಿಯಲ್ಲಿ ಪ್ರಾರಂಭಿಸಲಾಯಿತು? ಯಾರು? ವಿಲಿಯಂ ಬೆಂಟಿಕ್ ಅವರು. ಯಾರಿದ್ರು? ವಿಲಿಯಂ ಬೆಂಟಿಕ್ ಅವರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಸಾರ್ವಜನಿಕ ಕಾಮಗಾರಿ ಇಲಾಖೆ ಯಾರ ಕಾಲಾವಧಿಯಲ್ಲಿ ಪ್ರಾರಂಭಿಸಲಾಯಿತು? ಲಾರ್ಡ್ ಡಾಲ್ ಹೌಸಿ. ಯಾರು? ಲಾರ್ಡ್ ಡಾಲ್ ಹೌಸಿ ಅವರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ಮುಂಬೈಯಿಂದ ಠಾಣಾಗೆ ರೈಲು ಮಾರ್ಗ ಅಂದ್ರೆ ಯಾರ ಕಾಲಾವಧಿಯಲ್ಲಿ ಹಾಕಲಾಯಿತು? ಲಾರ್ಡ್ ಡಾಲ್ ಹೌಸಿ. ಯಾವಾಗ? ಸಾವಿರದ ಎಂಟುನೂರ ಐವತ್ಮೂರರಾಗ ಸಾವಿರದ ಎಂಟುನೂರ ಐವತ್ಮೂರರಾಗ ಎಷ್ಟು? ಮೂವತ್ನಾಲ್ಕು ಕಿಲೋಮೀಟರ್ಗಳವರೆಗೆ. ಓಕೆನಾ? ಸಾವಿರದ ಎಂಟುನೂರ ಐವತ್ ಮೂರರಲ್ಲಿ ಮೂವತ್ನಾಲ್ಕು ಕಿಲೋಮೀಟರ್ವರೆಗೆ. ಮಂಗಳೂರು ಸಮಾಚಾರ ಎಂಬ ಪತ್ರಿಕೆಯನ್ನು ಅಂದ್ರೆ ಯಾವ ಮಿಷನ್ ಹೊರಡಿಸಲಾಯಿತು? ಮೋಗ್ಲಿಂಗ್ ಎಂಬ ಮಿಷನರಿ. ಹ್ಮ್ ನೆಕ್ಸ್ಟ್ ಮೂವತ್ತೊಂದನೇ ಕ್ವಶನ್ಸ್, ದ್ವಿಮುಖ ಸರ್ಕಾರ ಪದ್ಧತಿ ಜಾರಿಗೆ ತಂದವರು ಯಾರಂತೇಳಿ? ರಾಬರ್ಟ್ ಕ್ಲೈವ್. ಯಾರು? ರಾಬರ್ಟ್ ಕ್ಲೈವ್ ಅವರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎಷ್ಟು? ಮೂವತ್ತಾರು, ಮತೀಯ ಆಧಾರದ ಮೇಲೆ ಚುನಾವಣಾ ಕ್ಷೇತ್ರವನ್ನು ವಿಂಗಡಣೆ ಮಾಡಿದ ಶಾಸನ ಯಾವುದಂತ ಕೇಳ್ಯಾರ. ಸಾವಿರದ ಎಂಟುನೂರ ಐವತ್ಮೂರರ ಶಾಸನ. ಹ್ಮ್ ನೆಕ್ಸ್ಟ್ ಮೂವತ್ತೇಳನೇ ಕ್ವಶನ್, ಕೇಂದ್ರದಲ್ಲಿ ಎರಡು ಸದನಗಳ ಶಾಸನ ಸಭೆ ರಚನೆ ರಚನೆ ಆಯ್ತಲ್ಲ, ಅದು ಅದನ್ನ ಏನಂತ ಕರೀತಾರೆ ಅಂತ ಕೇಳಿದಾರೆ. ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆ ಅಂತ ಕರೀತಾರೆ. ಏನಂತ ಕರೀತಾರ? ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆ ಅಂತ ಕೇಳಿ ಕರೀತಾರ. ಕ್ವಶನ್ ನಂಬರ್ ಮೂವತ್ತೆಂಟು, ಭಾರತದಲ್ಲಿ ರಿಸರ್ವ್ ಬ್ಯಾಂಕ್ ಸ್ಥಾಪನೆ ಯಾವ ಶಾಸನದ ಅಥವಾ ಆಕ್ಟ್ ಪ್ರಕಾರ ಆಯ್ತಂತೇಳಿ? ಯಾವುದು? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಯಾವುದು? ಸಾವಿರದ ಒಂಬೈನೂರರ ಭಾರತ ಸರ್ಕಾರದ ಕಾಯಿದೆ ಅಥವಾ ಶಾಸನದ ಪ್ರಕಾರ ಆರ್ ಬಿ ಐ ರಚನೆ ಆಯಿತು.
ಮೂವತ್ತೊಂಬತ್ತನೇ ಕ್ವಶನ್, ಯಾವುದೇ ಪ್ರಾಂತ್ಯ ಭಾರತ ಅಥವಾ ಪಾಕಿಸ್ತಾನ ಸೇರಲು ಅವಕಾಶ ನೀಡಿದ ಶಾಸನ ಯಾವುದು? ಯಾವುದೇ ಒಂದು ಪ್ರಾಂತ್ಯ ಇರ್ತೈತಲ್ಲ, ಆ ಪ್ರಾಂತ್ಯ ಭಾರತಕ್ಕಾದ್ರೂ ಸೇರಬಹುದು ಅಥವಾ ಪಾಕಿಸ್ತಾನಕ್ಕಾದ್ರೂ ಸೇರಲು ಅವಕಾಶ ನೀಡಿದ ಶಾಸನ ಅಥವಾ ಆಕ್ಟ್ ಯಾವುದಂತೇಳಿ ಸಾವಿರದ ಒಂಬೈನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಶಾಸನ ಅಂತೇಳಿ. ನೆಕ್ಸ್ಟ್ ಕ್ವಶನ್ ನಂಬರ್ ನಲವತ್ತು, ಮಧ್ಯಮಾವಧಿ ಸರ್ಕಾರ ಸ್ಥಾಪನೆ ಆಯ್ತಲ್ಲ, ಅದರ ನೇತೃತ್ವ ಅಥವಾ ಆ ಸಮಯದ ಅಲ್ಲಿ ಪ್ರಧಾನಮಂತ್ರಿ ಯಾರಾಗಿದ್ದರು ಅಂತೇಳಿ ಜವಾಹರ್ಲಾಲ್ ನೆಹರು. ಯಾರಾಗಿದ್ರು? ಜವಾಹರ್ಲಾಲ್ ನೆಹರು ಅವರು. ಪ್ರಶ್ನೆ ಸಂಖ್ಯೆ ನಲವತ್ತೊಂದು, ಸಂವಿಧಾನದ ರಚನೆ ಸಮಿತಿ ಅಧ್ಯಕ್ಷರಾಗಿದ್ದರು. ಸಂವಿಧಾನ ರಚನೆ ಸಮಿತಿಯ ಅಧ್ಯಕ್ಷರಾಗಿದ್ದರು ಅಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಯಾರು? ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು. ನೆಕ್ಸ್ಟ್ ಕ್ವಶನ್ ನಂಬರ್ ನಲವತ್ತೆರಡು, ಸಂವಿಧಾನದ ಕರಡು ಸಮಿತಿ ಅಧ್ಯಕ್ಷರು ಯಾರು? ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಯಾರು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನೆಕ್ಸ್ಟ್ ಕ್ವಶನ್ ನಲವತ್ಮೂರು, ಪ್ರಶ್ನೆ ಸಂಖ್ಯೆ ನಲವತ್ಮೂರು, ಬ್ರಹ್ಮ ಸಮಾಜದ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯ್ ಅವರು. ಬ್ರಹ್ಮ ಸಮಾಜದ ಸ್ಥಾಪಕರು ಯಾರು? ರಾಜಾರಾಮ್ ಮೋಹನ್ ರಾಯ್ ಅವರು. ನೆಕ್ಸ್ಟ್ ನಲವತ್ನಾಲ್ಕನೇ ಕ್ವಶನ್, ಆರ್ಯ ಸಮಾಜದ ಸ್ಥಾಪಕರು ದಯಾನಂದ್ ಸರಸ್ವತಿ ಅವರು. ನಲವತ್ತೈದನೇ ಪ್ರಶ್ನೆ ನೆಕ್ಸ್ಟ್ ಯಾವುದು? ನಲವತ್ತೈದನೇ ಪ್ರಶ್ನೆ, ಪ್ರಾರ್ಥನಾ ಸಮಾಜದ ಸ್ಥಾಪಕರು ಆತ್ಮಾರಾಮ್ ಪಾಂಡುರಂಗ ಅವರು. ನಲವತ್ತಾರನೇ ಕ್ವಶನ್, ಸತ್ಯ ಶೋಧಕ ಸಮಾಜದ ಸ್ಥಾಪಕರು ಜ್ಯೋತಿರಾವ್ ಫುಲೆ ಅವರು. ಸತ್ಯ ಶೋಧಕ ಸಮಾಜದ ಸ್ಥಾಪಕರು ಯಾರು? ಜ್ಯೋತಿರಾವ್ ಫುಲೆ ಅವರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಲವತ್ತೇಳು, ರಾಮಕೃಷ್ಣ ಮಿಷನ್ ಸ್ಥಾಪಕರು ಸ್ವಾಮಿ ವಿವೇಕಾನಂದರು. ನಲವತ್ತೆಂಟನೇ ಪ್ರಶ್ನೆ ಕ್ವಶನ್ ನಂಬರ್ ನಲವತ್ತೆಂಟು, ಥಿಯೋಸಾಫಿಕಲ್ ಸೊಸೈಟಿ ಸ್ಥಾಪಕರು ಅಥವಾ ಈ ಸಮಾಜವನ್ನು ಬ್ರಹ್ಮ ವಿದ್ಯಾ ಸಮಾಜ ಅಂತ ಕೂಡ ಕರೀತಾರೆ. ಯಾವುದು? ಥಿಯೋಸಾಫಿಕಲ್ ಸೊಸೈಟಿ ಅನ್ನ ಬ್ರಹ್ಮ ವಿದ್ಯಾ ಸಮಾಜ ಅಂತ ಕೂಡ ಕರೀತಾರೆ. ರಷ್ಯಾದ ಮೇಡಂ ಬ್ಲಾವಸ್ಟಿಕಿ ಮತ್ತು ಅಮೆರಿಕದ ಕರ್ನಲ್ ಅಲ್ಕಾಟ್ ಅವರು ಸ್ಥಾಪನೆ ಮಾಡ್ತಾರೆ. ಯಾವುದು? ಥಿಯೋಸಾಫಿಕಲ್ ಸೊಸೈಟಿಯ ಸ್ಥಾಪಕರಿವರು. ಕ್ವಶನ್ ನಂಬರ್ ನಲವತ್ತೊಂಬತ್ತು, ಅಲಿಗಢ್ ಚಳವಳಿ ಆರಂಭಿಸಿದವರು ಸರ್ ಸೈಯದ್ ಅಹ್ಮದ್ ಖಾನ್ ಅವರು. ನೆಕ್ಸ್ಟ್ ಐವತ್ತನೇ ಕ್ವಶನ್, ಪುಣೆಯಲ್ಲಿ ಹೆಣ್ಣು ಮಕ್ಕಳಿಗಾಗಿ ಪ್ರಥಮ ಪ್ರೌಢಶಾಲೆ ಪ್ರಾರಂಭಿಸಿದವರು ಮಹಾದೇವ್ ಗೋವಿಂದ್ ರಾನಡೆ. ಪುಣೆಯಲ್ಲಿ ಐವತ್ತನೇ ಕ್ವಶನ್ ಏನು? ಪುಣೆಯಲ್ಲಿ ಹೆಣ್ಣು ಮಕ್ಕಳಿಗಾಗಿ ಪ್ರಥಮ ಪ್ರೌಢಶಾಲೆಯನ್ನು ಹೈಸ್ಕೂಲ್ ಅನ್ನು ಹೈಸ್ಕೂಲ್ ಅನ್ನು ಪ್ರಾರಂಭಿಸಿದವರು ಯಾರು? ಮಹಾದೇವ್ ಗೋವಿಂದ್ ರಾನಡೆ ಅವರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಐವತ್ತೊಂದು, ವಿಧವೆಯನ್ನು ವಿವಾಹವಾದವರು ಅಂದ್ರೆ ವಿಧವೆಯನ್ನು ಮದುವೆಯಾದವರು ಯಾರು?
ದೋಂದೆ ಕೇಶವ್ ಕರ್ವೆ ಅಂತೇಳಿ. ಓಕೆ, ಪ್ರಶ್ನೆ ಸಂಖ್ಯೆ ಐವತ್ತೆರಡು, ಪುಣೆಯಲ್ಲಿ ವಿಧವೆಯರಿಗಾಗಿ ವಸತಿ ಗೃಹ ಸ್ಥಾಪಿಸಿದವರು ಯಾರು? ಕರ್ವೆ ಅವರು. ಯಾರು ಸ್ಥಾಪನೆ ಮಾಡ್ತಾರ? ಕರ್ವೆ ಅವರು. ಕ್ವಶನ್ ನಂಬರ್ ಫಿಫ್ಟಿ ತ್ರೀ, ಸಾರ್ವತ್ರಿಕ ಶಿಕ್ಷಣವನ್ನು ಪ್ರತಿ ಪ್ರತಿಪಾದಿಸಿದ ಪ್ರಥಮ ಸಮಾಜ ಸುಧಾರಕರು. ಸಾರ್ವತ್ರಿಕ ಶಿಕ್ಷಣ ಅಂತ ಸಾರ್ವತ್ರಿಕ ಶಿಕ್ಷಣವನ್ನ ಪ್ರತಿಪಾದಿಸಿದ ಪ್ರಥಮ ಸಮಾಜ ಸುಧಾರಕರು ಜ್ಯೋತಿರಾವ್ ಫುಲೆ ಅವರು. ಯಾರು? ಜ್ಯೋತಿರಾವ್ ಫುಲೆ ಅವರು. Question number fifty four, hmm Chicago ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿದ ಭಾರತೀಯ ಸನ್ಯಾಸಿ ಯಾರು ಅಂತ ಕೇಳಿದ್ದಾರೆ. ಸ್ವಾಮಿ ವಿವೇಕಾನಂದ. ಯಾರು? ಸ್ವಾಮಿ ವಿವೇಕಾನಂದ ಅವರು. Next question number fifty five, Home Rule League ಚಳವಳಿ ಯಾರು ಆರಂಭಿಸಿದಾರ ಅಂತ ಕೇಳಿದ್ದಾರೆ. ಎನಿ ಬೆಸೆಂಟ್ ಅವರು. ಯಾರು? ಎನಿ ಬೆಸೆಂಟ್ ಅವರು. Next question number fifty six, ಕಾಶಿಯಲ್ಲಿ ಕೇಂದ್ರೀಯ ಹಿಂದೂ ಕಾಲೇಜನ್ನು ಪ್ರಾರಂಭಿಸಿದವರು ಅಥವಾ ಓಪನ್ ಮಾಡಿದವರು ಯಾರು? ಅವರು ಕೂಡ ಎನಿ ಬೆಸೆಂಟ್ ಅವರು ಆಗಿರ್ತಾರೆ. Next question number fifty seven, Aligarh Anglo Oriental ಶಾಲೆ ಇದನ್ನ ಪ್ರಾರಂಭಿಸಿದವರು ಯಾರಂತ ಕೇಳ್ಯಾರ. ಯಾವುದು? ಅಲಿಗಢ್ ಆಂಗ್ಲೋ ಓರಿಯೆಂಟಲ್ ಶಾಲೆ ಇದನ್ನು ಯಾರು ಆರಂಭಿಸಿದಾರೆ ಅಂತ ಕೇಳ್ಯಾರ. ಸರ್ ಸೈಯದ್ ಅಹ್ಮದ್ ಖಾನ್ ಅವರು. ಯಾರು? ಸರ್ ಸೈಯದ್ ಅಹ್ಮದ್ ಖಾನ್ ಅವರು. Next question number fifty eight, S N D T ಮಹಿಳಾ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿದವರು ಯಾರು ಅಂತ ಕೇಳಿದ್ದಾರೆ. ಯಾವುದು? ಎಸ್ ಎನ್ ಡಿ ಟಿ ಮಹಿಳಾ ಯೂನಿವರ್ಸಿಟಿ ಸ್ಥಾಪನೆ ಮಾಡಿದವರು ಯಾರು? ದೋಂದೆ ಕೇಶವ್ ಕರ್ವೆ ಅವರು. ದೋಂದೆ ಕೇಶವ್ ಕರ್ವೆ ಅವರು. ಕ್ವಶನ್ ನಂಬರ್ ಫಿಫ್ಟಿ ನೈನ್, ದುರ್ಬಲ ವರ್ಗಗಳ ಮಿಷನ್ ಸ್ಥಾಪಿಸಿದವರು ನಾರಾಯಣ್ ಗಣೇಶ್ ಚಂದಾವರ್ಕರ್ ಮತ್ತು ವಿಠಲ್ ರಾಮ್ಜಿ ಸಿಂಧೆ ಅಂತೇಳಿ. ಯಾರು? ನಾರಾಯಣ್ ಗಣೇಶ್ ಚಂದಾವರ್ಕರ್ ಮತ್ತು ವಿಠಲ್ ರಾಮ್ಜಿ ಸಿಂಧೆ ಅಂತೇಳಿ. ವಿಠಲ್ ರಾಮ್ಜಿ ಸಿಂಧೆ ಅವರು. Next question number sixty, Bombay Mill Hand Association ಪ್ರಾರಂಭಿಸಿದವರು ಯಾರು? ಎನ್ ಎಂ ಲೋಕಹಂಡೆ ಅಂತೇಳಿ. ಎಂ ಎನ್ ಲೋಖಂಡೆ ಸ್ಥಾಪನೆ ಮಾಡ್ತಾರೆ. Next question number sixty one, question number sixty one, ಸಂಪತ್ತಿನ ಪ್ರವಾಹ ಸಿದ್ಧಾಂತ ಅಥವಾ ಸಂಪತ್ತಿನ ಸೋರಿಕೆಯ ಸಿದ್ಧಾಂತದ ಬಗ್ಗೆ ತಿಳಿಸಿದವರು ಯಾರು? ದಾದಾಬಾಯ್ ನವರೋಜಿಯವರು. ಓಕೆ, ಯಾರು ಸಂಪತ್ತಿನ ಸಿದ್ಧಾಂತದ ಬಗ್ಗೆ ತಿಳಿಸಿದವರು ಯಾರು? ದಾದಾಬಾಯ್ ನವರೋಜಿಯವರು. Question number sixty two, Swaraj ಪಕ್ಷ ಸ್ಥಾಪನೆ ಅನ್ನು ಸ್ಥಾಪನೆ ಮಾಡಿದವರು ಯಾರು? ಮೋತಿಲಾಲ್ ನೆಹರು ಮತ್ತು ಚಿತ್ತರಂಜನ್ ದಾಸ್. ಯಾರು? ಮೋತಿಲಾಲ್ ನೆಹರು ಮತ್ತು Chittaranjan Das. Question number sixty three, Pune ಒಪ್ಪಂದ. ಈ ಪುಣೆ ಒಪ್ಪಂದ ಯಾರ್ಯಾರ ಮಧ್ಯೆ ಆಗಿದೆ ಅಂತ ಕೇಳೋಣ. ಮಹಾತ್ಮ ಗಾಂಧಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಧ್ಯೆ. ಯಾರು? ಪುಣೆ ಒಪ್ಪಂದ ಯಾರ್ಯಾರ ಮಧ್ಯೆ ಆಗುತ್ತೆ? ಮಹಾತ್ಮ ಗಾಂಧಿ ಮತ್ತು Ambedkar. Okay, next question number sixty four, Indian National Army I N A ಸ್ಥಾಪಕರು ಯಾರು ಅಂತ ಕೇಳಿದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್. ಯಾರು? ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು. Next question number sixty five, Karnataka ರಾಜ್ಯ ಕಾಂಗ್ರೆಸ್ ಸ್ಥಾಪನೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸ್ಥಾಪನೆ ಮಾಡಿದವರು ಯಾರಂತ ಕೇಳ್ಯಾರ? ಟಿ ಸಿದ್ದಲಿಂಗಯ್ಯನವರು. ಯಾರು? ಟಿ ಸಿದ್ದಲಿಂಗಯ್ಯನವರು. ಅದೇ ರೀತಿಯಾಗಿ question number sixty six, Andhra Pradesh ರಾಜ್ಯ ಕಾಂಗ್ರೆಸ್ ಸ್ಥಾಪನೆ ಮಾಡಿದವರು. ಆಂಧ್ರ ಪ್ರದೇಶದಲ್ಲಿ ಯಾವುದು? ಆಂಧ್ರ ಪ್ರದೇಶ ರಾಜ್ಯ ಕಾಂಗ್ರೆಸ್ ಸ್ಥಾಪನೆ ಮಾಡಿದವರು ಯಾರಂತ ಕೇಳಿದ್ದಾರೆ. ಸ್ವಾಮಿ ರಮಾನಂದ್ ತೀರ್ಥರು, ಸ್ವಾಮಿ ರಮಾನಂದ್ ತೀರ್ಥವರು. ನೆಕ್ಸ್ಟ್ ಗೋವಾ ಕಾಂಗ್ರೆಸ್ ಸಮಿತಿಯ ಸ್ಥಾಪಕರು. ಗೋವಾದಲ್ಲಿ ಈ ಕಾಂಗ್ರೆಸ್ ಸಮಿತಿಯ ಸ್ಥಾಪಕರು ಯಾರು? ಟಿ ಬಿ ಕುಯ್ ಅಂತೇಳಿ, ಟಿ ಬಿ ಕುಯ್ ಅವರು. Next question number sixty eight, ಅಮೆರಿಕದಲ್ಲಿ ನೂತನ ಯೋಜನೆ ಜಾರಿಗೆ ತಂದವರು. ಅಂದ್ರ ಅಮೆರಿಕದಲ್ಲಿ ನ್ಯೂ ಪ್ಲಾನಿಂಗ್ ಏನ್ ಕಮಿಷನ್ ಇರ್ತೈತಲ್ಲ ಅದು ಜಾರಿಗೆ ತಂದವರು ಯಾರಿಗೆ? ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಅಂತೇಳಿ, ಹ್ಮ್ ರೂಸ್ವೆಲ್ಟ್ ಅಂದ್ರೆ ಡಿ ರೂಸ್ವೆಲ್ಟ್ ಅವರು. Next sixty nine, question number sixty nine, ರಷ್ಯಾದಲ್ಲಿ ಪಂಚವಾರ್ಷಿಕ ಯೋಜನೆ ಜಾರಿಗೆ ತಂದವರು ಯಾರು ಅಂತ ಕೇಳಿದ್ರೆ, ರಷ್ಯಾದಾಗ ಪಂಚವಾರ್ಷಿಕ ಯೋಜನೆಯನ್ನು ಫೈವ್ ಇಯರ್ಸ್ ಪ್ಲಾನ್ ಇದೆಯಲ್ಲ ಅದನ್ನು ಜಾರಿಗೆ ತಂದವರು ಯಾರು ಅಂತ ಕೇಳಿದ್ರ ಸ್ಟಾಲಿನ್ ಅವರು. ಯಾರು? ಸ್ಟಾಲಿನ್ ಅವರು. Next question number seventy, National Socialist ಪಕ್ಷ ಏನ್ ನಾಜಿ ಅಂತ ಕರಿತೀವಲ್ಲ ಆ ಪಕ್ಷದ ಸ್ಥಾಪಕರು ಯಾರು ಅಂತ ಕೇಳಿದ್ದಾರೆ. ಹಿಟ್ಲರ್ ಅವರು. ಯಾವುದು? ನ್ಯಾಷನಲ್ ಸೋಷಿಯಲಿಸ್ಟ್ ಅಥವಾ ನಾಜಿ ಪಕ್ಷದ ಸ್ಥಾಪಕರು ಯಾರು ಕೇಳ್ಯಾರ? ಹಿಟ್ಲರ್. ಯಾರು? Hitler. Question number seventy one, fascist ಪಕ್ಷದ ಸ್ಥಾಪಕರು ಯಾರು ಅಂತ ಕೇಳಿದ್ದಾರೆ. ಫ್ಯಾಸಿಸ್ಟ್ ಪಕ್ಷದ ಸ್ಥಾಪಕರು ಯಾರು? ಮುಸೊಲಿನಿ. ಯಾರು? ಮುಸೊಲಿನಿ. ನೆಕ್ಸ್ಟ್ ಕ್ವಶನ್ ಯಾವುದು? ಎಪ್ಪತ್ತೆರಡನೇದು ಕ್ವಶನ್ ನಂಬರ್ ಸೆವೆಂಟಿ ಟೂ, ಕಂದು ಅಂಗಿ ಅಥವಾ ಬ್ರೌನ್ ಶರ್ಟ್ ಖಾಸಗಿ ಸೈನ್ಯ ಕಟ್ಟಿದವರು ಯಾರಂತ ಕೇಳ್ಯಾರ? ಹಿಟ್ಲರ್. ಯಾವುದು? ಕಂದು ಅಂಗಿ ಅಥವಾ ಬ್ರೌನ್ ಶರ್ಟ್ ಖಾಸಗಿ ಸೈನ್ಯ ಕಟ್ಟಿದವರು ಯಾರು? ಹಿಟ್ಲರ್ ಅವರು. Next question number seventy three, ಕಪ್ಪಂಗಿ black shirts ಖಾಸಗಿ ಸೈನ್ಯ ಕಟ್ಟಿದವರು ಯಾರು? ಮುಸೊಲಿನಿ. ಇವರು ಯಾರು? ಬ್ರೌನ್ ಶರ್ಟ್ ಯಾರು? ಹಿಟ್ಲರ್ ಅವರು. ಮತ್ತೆ ಬ್ಲಾಕ್ ಶರ್ಟ್ ಯಾರು? ಮುಸೊಲಿನಿ ಅವರು. ನೆಕ್ಸ್ಟ್ ಮಾರ್ಷಲ್ ಯೋಜನೆ, ಕ್ವಶನ್ ನಂಬರ್ ಸೆವೆಂಟಿ ಫೋರ್, ಈ ಮಾರ್ಷಲ್ ಯೋಜನೆ ಅನ್ನು ಅಮೆರಿಕದ ಅಧ್ಯಕ್ಷರಾದ ಟ್ರೋಮನ್ ಅವರು ಪ್ರಾರಂಭ ಮಾಡ್ತಾರೆ. ಅಮೆರಿಕದ ಅಧ್ಯಕ್ಷ ಟ್ರೋಮನ್ ಅವರು ಪ್ರಾರಂಭ ಮಾಡ್ತಾರೆ. Next question number seventy five, ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಯಾರು ಜಾರಿಗೆ ತರ್ತಾರ ಅಂದ್ರೆ ಅವಾಗ ಪಿ ಎಂ ಯಾರಿದ್ರು ಅಂತೇಳಿ ಪಿ ಎಂ ಇಂದಿರಾ ಗಾಂಧಿಯವರು. Next question number seventy six. Question number ಎಷ್ಟು? Seventy six. ಆವರ್ತ ಯೋಜನೆಯ ಪ್ರತಿಪಾದಕರು ಪ್ರತಿಪಾದಕರು ಗುನ್ನಾರ್ ಮಿರ್ಡಾಲ್ ಅಂತೇಳಿ, ಗುನ್ನಾರ್ ಮಿರ್ಡಾಲ್ ಅವರು. Next question number seventy seven, ಹಸಿರು ಕ್ರಾಂತಿಗೆ ಕಾರಣರಾದವರು. ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರಿತೀವಲ್ಲ, ಪಿತಾಮಹ ಯಾರು ಇವರು? ಎಂ ಎಸ್ ಸ್ವಾಮಿನಾಥನ್ ಅವರು. ಯಾರು? M S Swaminathan. Question number seventy eight, ವಿಶ್ವಸಂಸ್ಥೆಯು ಅಸ್ತಿತ್ವಕ್ಕೆ ಕಾರಣಕರ್ತರು. ಅಂದ್ರೆ ವಿಶ್ವಸಂಸ್ಥೆ ಆ, ಪ್ರಾರಂಭ ಆಗಲು ಯಾರು ಕಾರಣಕರ್ತರು? ಸ್ಟಾಲಿನ್, ಚರ್ಚಿಲ್, ರೂಸ್ವೆಲ್ಟ್. ಯಾರು ವಿಶ್ವಸಂಸ್ಥೆ ಪ್ರಾರಂಭ ಪ್ರಾರಂಭವಾಗಲು ಕಾರಣಕರ್ತರು? ಸ್ಟಾಲಿನ್, ಚರ್ಚಿಲ್, ರೂಸ್ವೆಲ್ಟ್ ಅಂತೇಳಿ. ಸ್ಟಾಲಿನ್ ಸ್ಟಾಲಿನ್ ಚರ್ಚಿಲ್, ರೂಸ್ವೆಲ್ಟ್ ಅವರು. Next question number seventy nine, ಚೀನಾದಲ್ಲಿ ಸುದೀರ್ಘ ಸುದೀರ್ಘ ನಡೆ ಆರಂಭಿಸಿದವರು ಯಾರು? ಚೀನಾದಲ್ಲಿ ಮಾವತ್ಸೆ ತುಂಗ್ ಅವರು. ಯಾರು? ಮಾವತ್ಸೆ ತುಂಗ್ ಅವರು. ನೆಕ್ಸ್ಟ್ ಬೆಂಗಳೂರು ಮೈಸೂರು ರೈಲು ಮಾರ್ಗ ಆರಂಭಿಸಿದವರು. ಬೆಂಗಳೂರು ಮೈಸೂರು ಮಧ್ಯೆ ರೈಲು ಮಾರ್ಗವನ್ನು ಆರಂಭಿಸಿದವರು ಯಾರು? ರಂಗಾಚಾರ್ಲು ಅವರು. ಯಾರು? ರಂಗಾಚಾರ್ಲಿ ಚಾರ್ಲಿ ಅವರು. ಈ ವಿಡಿಯೋ ನೋಡಿದಕ್ಕೆ thank you friends, ಎಲ್ಲರಿಗೂ thank you so much. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye.